ಶುಭೋದಯ ಗೆಳೆಯರೇ, ಭಾನುವಾರದ ಬೆಳಗಿನ ಕನ್ನಡ ಭಾಷೆಯ ವ್ಯಾಕರಣಕ್ಕೆ ನಿಮಗೆ ಸ್ವಾಗತ ಸುಸ್ವಾಗತ. ನಾನು ಇಂದಿನ ಕ್ಲಾಸ್ನಲ್ಲಿ ಹೇಳಿದ್ದೆ, ಅದರ ಪ್ರಕಾರ ಸಂಸ್ಕೃತದಲ್ಲಿ ಮಹಾಪ್ರಾಣ ಅಕ್ಷರಗಳನ್ನು ಕನ್ನಡಕ್ಕೆ ಬರುವಾಗ ಅಲ್ಪ ಪ್ರಾಣಗಳಾಗಿ ಬದಲಾವಣೆ ಹೊಂದುತ್ತವೆ ಅಂತ ಹೇಳಿದ್ದೆ. ಅವುಗಳನ್ನೇ ಉದಾಹರಣೆಗಳ ಮೂಲಕ ಹೇಳ್ತಾ ಇದ್ದೀನಿ. ಅಂದರೆ ಸಂಸ್ಕೃತದಲ್ಲಿ ಸಂಸ್ಕೃತದಲ್ಲಿ ಅಲ್ಪ ಮಹಾಪ್ರಾಣಗಳಿರ್ತವೆ, ಅವು ಕನ್ನಡಕ್ಕೆ ಬರುವಾಗ ಅಲ್ಪ ಪ್ರಾಣಗಳಾಗಿ ಬದಲಾಗುತ್ತವೆ. ಉದಾಹರಣೆಗಳು ಹೇಳ್ತಾ ಇದ್ದೀನಿ. ಮೊದಲನೇದಾಗಿ ಧ ನ, ಅದು ಧನ ಆಗಿದೆ. ಫಣಿ ಅನ್ನೋದು ಮಹಾ ಮಹಾಪ್ರಾ ಮಹಾ ಅಕ್ಷರ, ಫಣಿ ಅನ್ನೋದು ಅಲ್ಪ ಪ್ರಾಣ ಅಕ್ಷರ ಆಗುತ್ತೆ. ನಂತರ ನಿಧಾನ ಅನ್ನೋದು ಮಹಾ ಪ್ರಾಣ ಅಕ್ಷರ, ಹಾಗೆ ಅದನ್ನು ನಾವು ಅಲ್ಪ ಪ್ರಾಣ ಹೇಳ್ಬೇಕಾದ್ರೆ ನಿಧಾನ ಅಂತ ಆಗುತ್ತೆ. ಛಂದ ಅನ್ನೋದು ಮಹಾಪ್ರಾಣ ಅಕ್ಷರ, ಅದನ್ನು ನಾವು ಕನ್ನಡದಲ್ಲಿ ಚಂದ ಅಂತ ಹೇಳೋಕ್ಕಾಗುತ್ತೆ. ಕೊನೆ ಕೊನೆಗೆ ಧೂಪ ಅಂತ ಮಹಾಪ್ರಾಣ ಅಕ್ಷರ, ಅದು ಕನ್ನಡದಲ್ಲಿ ಬರಬೇಕಾದ್ರೆ ಧೂಪ ಅಂತ ಅಲ್ಪ ಪ್ರಾಣವಾಗಿ ಬದಲಾಗುತ್ತವೆ. ಉದಾಹರಣೆಗಳನ್ನ ಮುಂದುವರಿಸ್ತಾ ಇದ್ದೀನಿ. ಧೂಪ ಅನ್ನೋದು ಸಂಸ್ಕೃತ ಶಬ್ದ, ಅದು ಕನ್ನಡದಲ್ಲಿ ಬದಲಾಗಬೇಕಾದ್ರೆ ಧೂಪ ಅಂತ ಆಗುತ್ತೆ. ಹಾಗೆ ಧೂಳಿ ಅನ್ನೋದು ಸಂಸ್ಕೃತ ಶಬ್ದ, ಅದು ಅಲ್ಪ ಪ್ರಾಣವಾಗಿ ಧೂಳಿ ಅಂತಾಗಿದೆ. ಗೂಕ ಅನ್ನೋದು ಸಂಸ್ಕೃತದ ಮಹಾಪ್ರಾಣ ಅಕ್ಷರ ಆಗಿದೆ, ಹಾಗೆ ಕನ್ನಡದಲ್ಲಿ ಬರಬೇಕಾದ್ರೆ ಅದು ಗೂಗಿ ಅಂತ ಆಗುತ್ತೆ. ಕೊನೆಗೆ ಸಂಸ್ಕೃತದ ಕೊನೆಯ ಅಕ್ಷರ ಫಾಲ ಅನ್ನೋದು ಸಂಸ್ಕೃತ ಮಹಾಪ್ರಾಣ ಅಕ್ಷರ, ಆದರೆ ಕನ್ನಡದಲ್ಲಿ ಬರಬೇಕಾದ್ರೆ ಪಾಲ ಅಂತಾಗಿದೆ. ಸರಳವಾಗಿ ಹೇಳಬೇಕಂದ್ರೆ ಸಂಸ್ಕೃತದಲ್ಲಿ ಮಹಾಪ್ರಾಣ ಅಕ್ಷರಗಳು ಕನ್ನಡ ಕನ್ನಡದಲ್ಲಿ ಬರಬೇಕಾದ್ರೆ ಅಲ್ಪ ಪ್ರಾಣ ಅಕ್ಷರಗಳಾಗಿ ಬದಲಾಗುತ್ತವೆ. ಈ ಹೊತ್ತಿಗೆ ಇಷ್ಟು ಸಾಕು. ಮುಂದಿನ ಕ್ಲಾಸ್ನಲ್ಲಿ ನಾವು ಸಂಸ್ಕೃತದಲ್ಲಿರುವ ವರ್ಗದ ಮೊದಲನೇ ಅಕ್ಷರಗಳು ಹೇಗೆ ಬದಲಾಗುತ್ತವೆ, ಹೇಗೆ ಆಗ್ತವೆ ಅಂತ ನೋಡೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ.